Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಬಂದು ಡೈಲಿ ವ್ಲಾಗ್ ಆಗಿರುತ್ತೆ. ಬನ್ನಿ ತಡ ಮಾಡದೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವತ್ತಿನ ವ್ಲಾಗಲ್ಲಿ ಇವತ್ತು ಶನಿವಾರ, ಷಷ್ಠಿ ಪೂಜೆ. ಮನೆಯವರೆಲ್ಲ ಷಷ್ಠಿ ಇದು ಪೂಜೆ ಮುಗಿಸ್ಕೊಂಡು ಬೇಗ ಮನೆಗೆ ಬಂದು ಟಿಫನ್ ಎಲ್ಲ ಮಾಡ್ಕೊಂಡು, ಸ್ವಲ್ಪ ಮನೆಗೆ ಕೆಲವೊಂದು ಐಟಮ್ ಬೇಕಿತ್ತು. ಮನೇಲಿ ಎಲ್ಲರಿಗೂ ರಜೆ ಇದ್ದಿದ್ದರಿಂದ ತೊಗೊಂಬರೋಣ ಅಂತ ಅಂದ್ಕೊಂಡು ಹೊರಟಿದ್ವಿ. ಬೇಗ ಮುಗಿಸ್ಕೊಂಡು ಬೇಗ ರಿಟರ್ನ್ ಆಗಬೇಕಿತ್ತು. ಏನಕ್ಕೆ ಅಂದರೆ ಪ್ರೇಕ್ಷಂದು ಆ್ಯನ್ಯುವಲ್ ಡೇ ಫಂಕ್ಷನ್ ಇತ್ತು ಇವತ್ತೇ. ಅವಳದು ಸಂಜೆ ಆ್ಯನ್ಯುವಲ್ ಡೇ ಫಂಕ್ಷನು. ಸೊ ಹಾಗಾಗಿ ಮ್ಯಾಮ್ ಅವಳಿಗೆ ಒಂದು ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಆ ಟೈಮಿಂಗ್ಸ್ ಒಳಗಡೆ ಅವಳಲ್ಲಿ ರೀಚ್ ಆಗಬೇಕು. ಹಾಗಾಗಿ ನಾವೇನು ಅಂದ್ಕೊಂಡ್ವಿ, ಆ ಟೈಮಿಂಗ್ ಒಳಗಡೆ ಬೇಗ ಬೇಗ ಶಾಪಿಂಗ್ ಏನಿದೆ ಅದನ್ನು ಮುಗಿಸ್ಕೊಂಡು ಬಂದುಬಿಡೋಣ ಅಂತ ಅಂದ್ಕೊಂಡು ಬೇಗ ಶಾಪಿಂಗ್ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಆಗ್ತಾಯಿದ್ದೀವಿ. ಶಾಪಿಂಗಲ್ಲಿ ಏನೇನು ತೊಗೊಂಡೆ ಅಂತ ನಾನು ನಿಮ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಅದರಲ್ಲಿ ಏನೇನು ತೊಗೊಂಡೆ ಅಂತ ನಾನು ನಿಮಗೆ ಮತ್ತೆ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಆಗಿ ಮಕ್ಕಳಿಗೆ ಬೇಗ ಬೇಗ ಊಟ ಮಾಡಿಸಿ ಅವಳನ್ನ ಕ್ಲಾಸಿಗೆ ಬಿಡಬೇಕಿತ್ತು. ಸ್ಕೂಲಿಂದ ಮೇಕಪ್ ನೀವು ಮನೇಲೇ ಮಾಡ್ಕೊಬನ್ನಿ ಅಂತ ಹೇಳಿದ್ರಿಂದ ನಾನು ಮನೇಲೇ ಸಿಂಪಲಾಗಿ ಲೈಟಾಗಿ ಅವಳಿಗೆ ಮೇಕಪ್ ಮಾಡಿ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ಬಂದುಬಿಡೋಣ, ಫಂಕ್ಷನ್ ಸ್ಟಾರ್ಟ್ ಆಗೋದು ಹೆಂಗಿದ್ರು ಈವ್ನಿಂಗ್ ಅಲ್ವಾ ಅಂದ್ಕೊಂಡು ಹೊರಟಿದ್ದು. ಅವಳನ್ನ ಸ್ಕೂಲಿಗೆ ಡ್ರಾಪ್ ಮಾಡಿ ಮತ್ತೆ ಮನೆಗೆ ರಿಟರ್ನ್ ಆಗಿ ನಾನು ಏನೇನು ಶಾಪಿಂಗ್ ಮಾಡಿದೆ ಅದನ್ನ ಅನ್ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಇದು ಬಂದು 7 ವೆರೈಟೀಸ್ ಆಫ್ ವಾಟರ್ ಸ್ಪ್ರೇ. ಇದರಲ್ಲಿ ಬೈಕ್ ವಾಶು, ಕಾರ್ ವಾಶು ಮತ್ತು ಗಿಡಕ್ಕೆಲ್ಲ ಸ್ಪ್ರಿಂಕ್ಲಿಂಗ್ ಮಾಡೋ ಥರ ನೀರು ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅದು ನನಗೆ ತುಂಬ ಇಷ್ಟ ಆಯಿತು, ನಾನು ಅದನ್ನು ತೊಗೊಂಡೆ. ಆಮೇಲೆ ಅದು ನಾರ್ಮಲ್ ಪೈಪ್ಸ್ ಸಹ ಫಿಟ್ ಆಗುತ್ತೆ, ಹಾಗಾಗಿ ನಂಗೆ ಅದು ಇಷ್ಟ ಆಯಿತು, ಅದೊಂದು ತೊಗೊಂಡೆ. ನೆಕ್ಸ್ಟ್ ಬಂದು ಗಾರ್ಡನಿಂಗ್ ಟೂಲ್ಸು. ಮನೆ ಮುಂದೆ ಚಿಕ್ಕದಾಗಿ ಗಾರ್ಡನಿಂಗ್ ಇದ್ದರೆ ನಾವೇ ಓನಾಗಿ ಗಾರ್ಡನಿಂಗ್ ಮಾಡ್ಕೊಳ್ಳಿಕ್ಕೆ ಈ ಕೆಲವೊಂದು ಟೂಲ್ಸ್ ಯೂಸ್ ಆಗುತ್ತೆ ಅಲ್ವಾ, ಹಾಗಾಗಿ ಇದನ್ನು ತೊಗೊಂಡ್ವಿ. ಈ ಥರ ಟೂಲ್ಸು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಂಗೆ ಇಲ್ಲ, ನಾವೇ ಫೀಮೇಲ್ ಸಹ ಮಾಡ್ಕೋಬೋದು. ಹಾಗಾಗಿ ನಂಗೆ ತುಂಬ ಇಷ್ಟ ಆಯಿತು, ಆ ಟೂಲ್ಸ್ ಸ್ವಲ್ಪ ತೊಗೊಂಡೆ. ನೆಕ್ಸ್ಟ್ ಕಟ್ಟರ್ ತೊಗೊಂಡಿದ್ದೀನಿ. ಕಟ್ಟರ್ ಬಂದು ಈ ರೋಸ್ ಗಿಡ ಮತ್ತು ಈ ಮುಳ್ಳಿನ ಗಿಡ ಎಲ್ಲ ಇರುತ್ತೆ ನೋಡಿ, ಅದನ್ನ ಕಟ್ ಮಾಡ್ಲಿಕ್ಕೆ ತುಂಬ ಯೂಸ್ ಆಗುತ್ತೆ. ಈ ಕಟ್ಟರ್ ನಂಗೆ ಏನಕ್ಕೆ ಇಷ್ಟ ಆಯಿತು ಅಂದರೆ ಇದರಲ್ಲಿ ಲಾಕ್ ಸಿಸ್ಟಮ್ ಇದೆ. ಮಕ್ಕಳು ಸಹ ಮುಟ್ಟಿದ್ರೆ ಯಾವುದೇ ಸಹ ಹಾನಿ ಆಗಲ್ಲ, ಕಟ್ಟಾಗೋದು ಮಕ್ಕಳು ಫಿಂಗರ್ಸ್ ಆ ಥರ ಏನೂ ಆಗಲ್ಲ. ಅದನ್ನ ಲಾಕ್ ಮಾಡಿ ಇಟ್ಬಿಡ್ಬೋದು. ಅದಕ್ಕೆ ನಂಗೆ ಅದು ತುಂಬ ಇಷ್ಟ ಆಯಿತು. ನೆಕ್ಸ್ಟು ಹುಕ್ ತೊಗೊಂಡಿದ್ದೀನಿ. ಮನೇಲಿ ಅಲ್ಲಿ ಇಲ್ಲಿ ಮೊಳೆ ಹೊಡೆಯೋದಕ್ಕಿಂತ ಈ ಹುಕ್ನ ಸ್ಟಿಕ್ ಮಾಡಿಬಿಟ್ಟು ಏನು ಬೇಕು ಅದನ್ನ ಹ್ಯಾಂಗ್ ಮಾಡ್ಬೋದು. ನೆಕ್ಸ್ಟು ಕೆಲವೊಂದು ಪ್ಲೇಟ್ಸ್ ತೊಗೊಂಡೆ. ನಂಗೆ ಅಲ್ಲಿ ಇದ್ದಿದ್ದು ಪ್ಲೇಟ್ಸ್ದು ಕ್ವಾಲಿಟಿ ತುಂಬ ಇಷ್ಟ ಆಯಿತು. ಆಮೇಲೆ ಅದ್ರದ್ದು ಎಲ್ಲ ಬಂದು ಮಿಲ್ಟನ್ ಕಂಪ್ನಿದಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಒಂದಷ್ಟು ಪ್ಲೇಟ್ಸ್ ತೊಗೊಂಡೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching. ಮತ್ತು ಪ್ರೇಕ್ಷನ್ ಆ್ಯನ್ಯುವಲ್ ಡೇ ಫಂಕ್ಷನ್ದು ಏನಿದೆ ಅದನ್ನ ನಾನು ನಿಮ್ಗೆ ಅಪ್ಕಮಿಂಗ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you, love you all.